ನಮಸ್ಕಾರ ವೀಕ್ಷಕರೇ, welcome to stock Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ರಿಮೈನಿಂಗ್ ಹತ್ತು ಹೋಟೆಲ್ ಸ್ಟಾಕ್ಗಳ ಪಾರ್ಟ್ ಟು ವಿಡಿಯೋವನ್ನು ನೋಡೋಣ. ಇನ್ನುಳಿದ ಹತ್ತು ಹೋಟೆಲ್ ಸ್ಟಾಕ್ಗಳ ಮಾಹಿತಿ ಇದೆ, ಸಂಕ್ಷಿಪ್ತ ಮಾಹಿತಿ ಇದೆ, ಬನ್ನಿ ನೋಡೋಣ ಬನ್ನಿ. ಮೊದಲನೇ ಸ್ಟಾಕ್ ಬಂದ್ಬಿಟ್ಟು ಜುನಿಪರ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. ಇದು ಲಿಸ್ಟಿಂಗು ಇತ್ತೀಚೆಗೆ ಆಗಿದೆ. ಆಲ್ಮೋಸ್ಟ್ ಒಂದು ಎರಡು ಲಾಸ್ಟ್ ಮಂತು ಲಿಸ್ಟಿಂಗ್ ಆಗಿರೋದು ಏಪ್ರಿಲ್ನಲ್ಲಿ. ಇವತ್ತಿನ ಶೇರ್ ಬೆಲೆ ನಾಲ್ಕುನೂರ ಐವತ್ತೊಂಬತ್ತಿದೆ. ಹಾಗೆ ಇದರದ್ದು ಮಾರ್ಕೆಟ್ ಕ್ಯಾಪಿಟಲ್ಲು ಆಮೇಲೆ ಹೈ ನೋಡೋದಾದರೆ ನೋಡಿ, ಇದರ ಮಾರ್ಕೆಟ್ ಕ್ಯಾಪಿಟಲ್ಲು ಹತ್ತು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಕೋಟಿ ಇದೆ. ಒನ್ ಇಯರ್ ರಿಟರ್ನು ಇಲ್ಲ. ಇದು ಮಿಡ್ ಕ್ಯಾಪ್ ಸೆಕ್ಟರ್ನಲ್ಲಿ ಬರುತ್ತೆ. ಹಾಗೆ ಹೋಟೆಲ್ ಇಂಡಸ್ಟ್ರಿ ಸೆಕ್ಟರ್ ರಿಟರ್ನ್ ಅರವತ್ತಾರು ಪರ್ಸೆಂಟೇಜ್ ಇದೆ. ನಾನು ಹೇಳಿದೆ, ಒನ್ ಇಯರ್ ರಿಟರ್ನ್ ಯಾಕೆ ತೋರಿಸ್ತಾ ಇಲ್ಲ ಅಂದರೆ ಇತ್ತೀಚೆಗೆ ಲಿಸ್ಟಿಂಗ್ ಆಗಿದೆ ಸ್ನೇಹಿತರೆ, ಜುನಿಪರ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. So two out of five expensive valuation ಅಂತಿದ್ದಾರೆ, one out of five below average ಅಂತಿದ್ದಾರೆ. ನ P E ratio minus six thousand ಇದೆ, R O E minus zero point four eight ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋಣ ಬನ್ನಿ. ನೋಡಿ, ಹೊಸ ಸ್ಟಾಕು ಮಾರ್ಚ್ ಇಪ್ಪತ್ನಾಲ್ಕರವರೆಗೆ ಒಂದು ಲೇಟೆಸ್ಟು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಇದರಲ್ಲಿ ಪ್ರಮೋಟರ್ಸು ಸೆವೆಂಟಿ ಸೆವೆನ್ ಪರ್ಸೆಂಟೇಜ್ ಇದ್ದಾರೆ. ಪ್ರಮೋಟರ್ಸ್ದು ಹೋಲ್ಡಿಂಗು ಸೆವೆಂಟಿ ಸೆವೆನ್ ಪರ್ಸೆಂಟೇಜ್ ಇದೆ. ಎಫ್ ಐ ಐಸು ಚೆನ್ನಾಗಿದ್ದಾರೆ, ಆಲ್ಮೋಸ್ಟ್ ಆಲ್ ಹನ್ನೊಂದು ಪರ್ಸೆಂಟೇಜ್ ಇದ್ದಾರೆ. ಮ್ಯೂಚುವಲ್ ಫಂಡ್ಸ್ ನೋಡಿ, six point one seven percentage. ಇನ್ಸೂರೆನ್ಸ್ದವರು huge ಇದ್ದಾರೆ, ಮೂರುವರೆ percentage insurance. Other D I S zero point six, non institution two point one four. Juniper Hotels Limited ಅಂತೇಳಿ. ಎರಡನೇ ಸ್ಟಾಕ್ ಬಂದುಬಿಟ್ಟು ಸಿಂಕ್ಲೇಸ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. ಸಿಂಕ್ಲೇಸ್ ಹೋಟೆಲ್ಸ್ ಲಿಮಿಟೆಡ್ ಇದು ಕೂಡ ಇತ್ತೀಚೆಗೆ ಲಿಸ್ಟಿಂಗ್ ಆಗಿದೆ. ನೂರ ಇಪ್ಪತ್ತೆರಡು ಇವತ್ತಿನ ಶೇರ್ ಬೆಲೆ ಸ್ನೇಹಿತರೆ. ಇದ್ರದ್ದು ಒಂದು ಫೈನಲ್ ಫಂಡಮೆಂಟಲ್ಸ್ ಅದು ನೋಡೋದಾದರೆ ನೋಡಿ, ಆ ಫಿಫ್ಟಿ ಟು ವೀಕ್ ಹೈ ನೂರ ಮೂವತ್ತೇಳು ಇದೆ. ಫಿಫ್ಟಿ ಟು ವೀಕ್ ಅಂದರೆ ಇತ್ತೀಚೆಗೆ ಲಿಸ್ಟಿಂಗ್ ಆಗಿದೆ, ಒಂದು ತಿಂಗಳು ಎರಡು ತಿಂಗಳು ಆಯ್ತಿದು. ಲೋ ಒನ್ ಟ್ವೆಂಟಿ ಇದೆ. ಮೈಕ್ರೋ ಕ್ಯಾಪ್ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಬರುತ್ತೆ. ನೋಡಿ, ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ? ಆರುನೂರ ಮೂವತ್ತಿದೆ. ಒನ್ ಇಯರ್ ರಿಟರ್ನ್ ತೋರಿಸ್ತಾ ಇಲ್ಲ, ಯಾಕೆಂದರೆ ಇತ್ತೀಚೆಗೆ ಲಿಸ್ಟಿಂಗ್ ಆಗಿದೆ. ಇನ್ನು ಫೈನಾನ್ಷಿಯಲ್ ಟ್ರೆಂಡ್ಸ್ನ two out of five flat, two out of five expensive, three out of five average ಇದೆ. ಮತ್ತು P E ratio thirty three ಇದೆ. Dividend yield okay zero point six four. ಆಗಲೂ already dividend zero point six four ಇದೆ. ಇತ್ತೀಚೆಗೆ ಲಿಸ್ಟ್ ಆದರೂ ಕೂಡ ಡಿವಿಡೆಂಡು ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ promoter sixty two, F I zero point zero five, non institution thirty seven point two eight. ಯಾವುದು? ಸಿಂಕ್ಲೇರ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಸಾಮಿ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. ಸಾಮಿ ಹೋಟೆಲ್ಸ್ ಲಿಮಿಟೆಡ್ ಇವತ್ತಿನ ಶೇರ್ ಬೆಲೆ ನೂರ ಎಂಬತ್ತೆಂಟಿದೆ. ಇದು ಕೂಡ ಇತ್ತೀಚೆಗೆ ಲಿಸ್ಟಿಂಗ್ ಆಗಿರ್ತಕ್ಕಂಥ ಶೇರು ಸಾಮಿ ಹೋಟೆಲ್ಸ್ ಲಿಮಿಟೆಡ್. ಇದರ ಒಂದು ಫೈನಾನ್ಷಿಯಲ್ ಟ್ರೆಂಡ್ಸು, ಮಾರ್ಕೆಟ್ ಕ್ಯಾಪಿಟಲ್ಲು ನೋಡೋದಾದರೆ ಎರಡು ನೂರ ಮೂವತ್ತೇಳು ಹೈ ಇದೆ. ಇವತ್ತಿನ ಬೆಲೆ ನೂರ ಎಂಬತ್ತೆಂಟು, ಲೋ ನೂರ ಇಪ್ಪತ್ತೇಳು ಇದೆ. Small cap company, hotel industry. ಹಾಗೆ ಮಾರ್ಕೆಟ್ ಕ್ಯಾಪಿಟಲ್ ನಾಲ್ಕು ಸಾವಿರದ ಒಂದುನೂರ ಎಪ್ಪತ್ತ್ಮೂರು. ಒನ್ ಇಯರ್ ರಿಟರ್ನ್ ತೋರಿಸ್ತಾ ಇಲ್ಲ. ಸೆಕ್ಟರ್ ಸಿಕ್ಸ್ಟಿ ಸಿಕ್ಸ್ ಇದೆ. ಮತ್ತು ಇದರದ್ದು ನೋಡಿ, three out of five financial trends positive ಇದೆ. Two out of five expensive, three out of five average quality ಅಂತಿದ್ದಾರೆ. P ratio minus eleven, R O E minus thirty three. Share holding pattern, okay, share holding pattern ನೋಡಿ, ಇಂಟ್ರೆಸ್ಟಿಂಗ್ ಇದೆ. Seventy percentage F I Is F Is F I Is seventy percentage, mutual funds twelve point four one, insurance zero point zero two, other D Is four point two seven, non institution thirteen point eight two. Sami hotels limited. Next ಬಂದ್ಬಿಟ್ಟು ಕಾಮತ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. ಇದು ಕರ್ನಾಟಕದೇ ಬೇಸು. ಕಾಮತ್ ಹೋಟೆಲ್ಸ್ ಲಿಮಿಟೆಡ್ ಇವತ್ತಿನ ಶೇರ್ ಬೆಲೆ ಎರಡು ನೂರ ಎಪ್ಪತ್ತೊಂಬತ್ತಿದೆ. ಇತ್ತೀಚೆಗೆ ಇವರು ಅಯೋಧ್ಯೆಯಲ್ಲಿ ದೊಡ್ಡ ಹೋಟೆಲ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಸುಮಾರು ನಾಲ್ಕುನೂರು ಕೋಣೆಯ ಒಂದು ಹೋಟೆಲ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದ್ರದ್ದು fifty two week high three seventy two, ಇವತ್ತಿನ ಬೆಲೆ ಟೂ ಸೆವೆಂಟಿ ನೈನ್ ಇದೆ. Low one sixty nine. Micro cap hotel industry. Market capital ಎಷ್ಟಿದೆ? ಆರುನೂರ ತೊಂಬತ್ತೊಂದಿದೆ. One year return fifty eight ಇದೆ. ಓಕೆ, ಇನ್ನು ಫೈನಾನ್ಷಿಯಲ್ ಟ್ರೆಂಡ್ಸು ನೋಡಿ, one out of five negative, five out of five attractive valuation, one out of five below average ಅಂತಿದ್ದಾರೆ. P ratio twelve point five two, ಇನ್ನೂ ಡೆವಲಪ್ ಆಗೋ ಚಾನ್ಸ್ ಇದೆ ಅಂತ ಹೇಳುತ್ತೆ. R O E forty one point eight one ಇದೆ. ಡಿವಿಡೆಂಡ್ ಇನ್ನೂವರೆಗೆ ಕೊಟ್ಟಿಲ್ಲ. ಸೊ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದರೆ promoters sixty three percentage, F I ice zero point two five, other D I zero point zero one, non institution thirty six percentage. Kamath hotels limited. Next Orient hotels limited. Orient hotels limited ಇವತ್ತಿನ ಶೇರ್ ಬೆಲೆ ನೂರ ನಲ್ವತ್ತೈದಿದೆ. ಇದ್ರದ್ದು ಟಾಟಾ ಗ್ರೂಪ್ನವ್ರದ ಶೇರ್ ಇದು. One of the penny stock multi bagger ಅಂತ ಹೇಳ್ಬೋದು. ಟಾಟಾ ಗ್ರೂಪ್ ಶೇರ್ ಇದು ಓರಿಯೆಂಟ್ ಹೋಟೆಲ್ಸ್ ಲಿಮಿಟೆಡು. ಇವರ ಮಾರ್ಕೆಟ್ ಕ್ಯಾಪಿಟಲು ಸ್ಮಾಲ್ ಕ್ಯಾಪ್ ಇದೆ ಇದು. ಎರಡು ಸಾವಿರದ ಆರುನೂರ ಹನ್ನೆರಡು ಕೋಟಿ ಮಾರ್ಕೆಟ್ ಕ್ಯಾಪಿಟಲ್ ಇದೆ. ಐವತ್ತೈದು ಪರ್ಸೆಂಟೇಜ್ ಒನ್ ಇಯರ್ ರಿಟರ್ನ್ ಕೊಟ್ಟಿದೆ, ಅರವತ್ತಾರು ಇಂಡಸ್ಟ್ರಿ ರಿಟರ್ನ್ ಕೊಟ್ಟಿದೆ.
ನೋಡಿ, two out of five flat financial trend, two out of five expensive, one out of five below average ಅಂತಿದ್ದಾರೆ. P E ratio fifty two ಇದೆ, well and good. R O E eight point zero three, dividend zero point three four ಇದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದರೆ promoters sixty seven, F I zero point five eight, mutual funds two point six eight, other D I zero point zero one, twenty nine percentage, non institution. Orient Hotels Limited. Next Taj G V K Hotels and Resorts. ಇದು ಕೂಡ ಟಾಟಾ ಗ್ರೂಪ್ನವ್ರದ್ದು. Taj G V K Hotels and Resorts ಇವತ್ತಿನ ಶೇರ್ ಬೆಲೆ ಮುನ್ನೂರ ತೊಂಬತ್ತೊಂದಿದೆ ಸ್ನೇಹಿತರೆ. ಇದ್ರದ್ದು ಫಿಫ್ಟಿ ಟು ವೀಕ್ ಹೈ ನಾಲ್ಕುನೂರ ಇಪ್ಪತ್ತೆರಡು ಇದೆ. ಇವತ್ತಿನ ಬೆಲೆ ಮುನ್ನೂರ ತೊಂಬತ್ತೊಂದು. ಫಿಫ್ಟಿ ಟು ವೀಕ್ ಲೋ ಎರಡು ನೂರ ಹನ್ನೆರಡು ಇದೆ. Small cap company, hotel industry, market capital ಎರಡು ಸಾವಿರದ ನಾಲ್ಕುನೂರ ಎಂಬತ್ತ್ಮೂರು. One year return eighty percentage, sector return sixty six ಇದೆ. ಹಾಗೆ ನೋಡಿ, financial trends three out of five positive, two out of five expensive, one out of five below average ಅಂತಿದ್ದಾರೆ. ಪಿ ಇ ರೇಷಿಯೋ ಎಷ್ಟಿದೆ? ತರ್ಟಿ ಒನ್ ಇದೆ. ಅಂದರೆ ಫ್ಯೂಚರ್ ಇದೆ ಅಂತ ಹೇಳ್ಬೋದು. ಇನ್ನು ಗ್ರೋತ್ ಬರಬೇಕು, ಪಿ ಇ ರೇಷಿಯೋದಲ್ಲಿ ಬರುತ್ತೆ. R O E fourteen point zero six nine ಇದೆ. ಡಿವಿಡೆಂಡ್ ಇನ್ನೂವರೆಗೆ ಮಾಡಿಲ್ಲ, ಕೊಟ್ಟಿಲ್ಲ. ಮತ್ತು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದರೆ ನೋಡಿ, promoters seventy five percentage, F I zero point eight zero, mutual funds ಚೆನ್ನಾಗಿದ್ದಾರೆ three point three four, insurance zero point one two, other D I zero point zero two, non institution twenty point seven three ಸ್ನೇಹಿತರೆ. ಯಾವುದು? Taj G V K Hotels and Resorts. Next stock ಬಂದುಬಿಟ್ಟು ಗುಜರಾತ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. ಇವತ್ತಿನ ಶೇರ್ ಬೆಲೆ ಎರಡು ನೂರ ನಾಲ್ಕಿದೆ. ಗುಜರಾತ್ ಹೋಟೆಲ್ಸ್ ಲಿಮಿಟೆಡ್ ಇದರ ಒಂದು ಮಾರ್ಕೆಟ್ ಕ್ಯಾಪಿಟಲು ಮತ್ತು ಪಿ ರೇಷಿಯೋದೆಲ್ಲ ನೋಡೋದಾದರೆ ಎರಡು ನೂರ ನಾಲ್ಕು ಇವತ್ತಿನ ಬೆಲೆ. ಹೈ ಎಷ್ಟಿದೆ? ಎರಡು ನೂರ ಮೂವತ್ತೆಂಟು, ಲೋ ನೂರ ಮೂವತ್ತೊಂಬತ್ತಿದೆ. Micro cap company, hotel industry. ಹಾಗೆ ಮಾರ್ಕೆಟ್ ಕ್ಯಾಪಿಟಲು ನೋಡಿ ಕೇವಲ ಎಪ್ಪತ್ತೇಳು ಕೋಟಿ ಇದೆ. ಆದರೂ ಕೂಡ one year return forty one percentage, sixty six percentage sector return ಕೊಟ್ಟಿದೆ. ಮತ್ತು ಫೈನಾನ್ಷಿಯಲ್ ಟ್ರೆಂಡ್ಸ್ ನೋಡೋದಾದರೆ two out of five flat, expensive and one out of five average ಅಂತಿದ್ದಾರೆ. P E ratio sixteen point five zero. ನೋಡಿ, dividend zero point nine seven dividend ಕೊಟ್ಟಿದ್ದಾರೆ. R O E ten point seven two, okay. ಮತ್ತು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದರೆ promoters fifty three percentage, non institution forty six percentage ಸ್ನೇಹಿತರೆ. ಯಾವುದು? ಗುಜರಾತ್ ಹೋಟೆಲ್ಸ್ ಲಿಮಿಟೆಡ್. ನೆಕ್ಸ್ಟ್ ಬಂದ್ಬಿಟ್ಟು ಜಿಂದಾಲ್ ಹೋಟೆಲ್ಸ್ ಲಿಮಿಟೆಡ್. ಜಿಂದಾಲ್ ಹೋಟೆಲ್ಸ್ ಲಿಮಿಟೆಡ್ ಇವತ್ತಿನ ಶೇರ್ ಬೆಲೆ ನೂರ ಇಪ್ಪತ್ತೊಂದು ಇದೆ. ಮತ್ತು ಇದರದ್ದು ಡೀಟೇಲ್ಸ್ ನೋಡೋದಾದರೆ ನೂರ ಇಪ್ಪತ್ತೊಂದು ಇವತ್ತಿನ ಹೈ ಇದ್ದರೂ ಕೂಡ ಫಿಫ್ಟಿ ಟು ವೀಕ್ ಹೈ ಕೂಡ ನೂರ ಇಪ್ಪತ್ತೊಂದು ಪಾಯಿಂಟ್ ತೊಂಬತ್ತೈದು ಇದೆ. ಅಂದರೆ ಫಿಫ್ಟಿ ಟು ವೀಕ್ ಹೈನಲ್ಲಿ ಇದೆ. ಬ್ರೇಕ್ಔಟ್ ಆದರೂ ಆಗ್ಬೋದು, ಒಂದು ಗಮನದಲ್ಲಿಟ್ಕೊಂಡ್ರೆ. ಲೋ ತರ್ಟಿ ನೈನ್ ಇದೆ. Jindal hotel micro cap company, hotel industry, market capital ಎಷ್ಟಿದೆ? ಎಂಬತ್ತೈದು ಇದೆ. ಒನ್ ಇಯರ್ ರಿಟರ್ನ್ ನೋಡಿ ನೂರ ಎಂಬತ್ತಾರು ಕೊಟ್ಟಿದೆ. ಮತ್ತು ಇದ್ರದ್ದು ಫೈನಾನ್ಷಿಯಲ್ ಟ್ರೆಂಡ್ಸು ಅದು ನೋಡೋದಾದರೆ ಏನಿದೆ? Three out of positive financial trends, two out of five expensive, one out of five below average ಅಂತಿದ್ದಾರೆ. P E ratio thirty four ಇದೆ, ವೆರಿ ಗುಡ್ ಅಂತ ಹೇಳ್ಬೋದು. ಮತ್ತು ಡಿವಿಡೆಂಡು ಇನ್ನೂವರೆಗೆ ಕೊಟ್ಟಿಲ್ಲ. R O E thirteen point five nine ಇದೆ. ಪ್ರೊಮೋಟರ್ಸು ಸೆವೆಂಟಿ ಪರ್ಸೆಂಟೇಜ್ ಇದ್ದಾರೆ, ಹಾಗೆ non institution twenty nine percentage ಇದ್ದಾರೆ ಸ್ನೇಹಿತರೆ. Jindal hotels limited. Next stock ಒಂಬತ್ತನೇ ಸ್ಟಾಕ್ ಬಂದುಬಿಟ್ಟು ಲಾರ್ಡ್ಸ್ ಈಶ್ವರ್ ಹೋಟೆಲ್ಸ್ ಲಿಮಿಟೆಡ್ ಅಂತೇಳಿ. ಲಾರ್ಡ್ಸ್ ಈಶ್ವರ್ ಹೋಟೆಲ್ಸ್ ಲಿಮಿಟೆಡ್ ಇವತ್ತಿನ ಶೇರ್ ಬೆಲೆ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತು ಇದೆ, ಟ್ವೆಂಟಿ ಒನ್ ರುಪೀಸ್ ಏಯ್ಟಿ ಪೈಸಾ ಇದೆ. Lords Ishwar hotels limited high twenty two, low seven point eight nine ಇದೆ. ಮೈಕ್ರೋ ಕ್ಯಾಪ್ ಹೋಟೆಲ್ ಇಂಡಸ್ಟ್ರಿ ನೋಡಿ, ಮಾರ್ಕೆಟ್ ಕ್ಯಾಪಿಟಲ್ ಕೇವಲ ಹದಿನಾರು ಕೋಟಿ. ಒನ್ ಇಯರ್ ರಿಟರ್ನ್ ನೋಡಿ ನೂರ ಐವತ್ತೊಂದು ಪರ್ಸೆಂಟೇಜ್. ಒಂದು ಲಕ್ಷ ಹಾಕಿದರೆ ಎರಡೂವರೆ ಲಕ್ಷ ಆಗಿರೋದು. ಸೊ ಸೆಕ್ಟರ್ ರಿಟರ್ನ್ ಅರವತ್ತಾರು ಇದೆ. ಫೈನಾನ್ಷಿಯಲ್ ಟ್ರೆಂಡ್ಸು ಹೇಗಿದೆ? Two out of five flat financial trend, two out of five expensive, one out of five below average ಅಂತಿದ್ದಾರೆ. ಪಿ ರೇಷಿಯೋ ನೋಡಿ ಫಿಫ್ಟೀನ್ ಪಾಯಿಂಟ್ ಫೈವ್ ಟು ಇದೆ. R O E latest four point one seven ಇದೆ. ಓಕೆ, ಡಿವಿಡೆಂಡು ಘೋಷಣೆ ಮಾಡಿಲ್ಲ. ಪ್ರಮೋಟರ್ಸು ಇದರಲ್ಲಿ ಫಿಫ್ಟಿ ಫೋರ್ ಪರ್ಸೆಂಟೇಜ್ ಇದ್ದಾರೆ. ಮ್ಯೂಚುವಲ್ ಫಂಡ್ಸ್ ನೋಡಿ three point four eight, non institution forty one point double eight. Lords Ishwar hotels limited ಅಂತೇಳಿ. ಇನ್ನು ಕೊನೆಯದಾಗಿ ಮಹೀಂದ್ರಾ ಹಾಲಿಡೇಸ್ ಲಿಮಿಟೆಡ್, ಹತ್ತನೇ ಸ್ಟಾಕು ಮಹೀಂದ್ರಾ ಹಾಲಿಡೇಸ್ ಲಿಮಿಟೆಡು. ಇವತ್ತಿನ ಶೇರ್ ಬೆಲೆ ನಾಲ್ಕುನೂರ ಎರಡಿದೆ. ಮತ್ತು ಇದರದ್ದು ಸಂಕ್ಷಿಪ್ತ ಡೀಟೇಲ್ಸ್ ನೋಡೋದಾದರೆ, ನಾನು ಎಲ್ಲ ಹೋಟೆಲ್ನ ಒಂದು ಸಂಕ್ಷಿಪ್ತ ವಿವರಣೆ ಕೊಡ್ತಾ ಇದ್ದೀನಿ ಇದರಲ್ಲಿ, ಏಕೆಂದರೆ ಸಮಯ ಜಾಸ್ತಿ ಆಗುತ್ತೆ ವಿಡಿಯೋ ಮಾಡಲಿಕ್ಕೆ ಅಂದ್ಬಿಟ್ಟು. ಲೈಫ್ ಟೈಮ್ ಹೈ ಎಷ್ಟಿದೆ? ಫೋರ್ ಸೆವೆಂಟಿ ಇದೆ. ಇವತ್ತಿನ ಬೆಲೆ ಫೋರ್ ಹಂಡ್ರೆಡ್ ಆ್ಯಂಡ್ ಟೂ ಇದೆ. ಲೋ ಟೂ ಏಯ್ಟಿ ಒನ್ ಇದೆ. ಇನ್ನು ಮಾರ್ಕೆಟ್ ಕ್ಯಾಪಿಟಲ್ ನೋಡೋದಾದರೆ ಮಹೀಂದ್ರಾ ಹಾಲಿಡೇಸ್ದು ಮಾರ್ಕೆಟ್ ಕ್ಯಾಪಿಟಲ್ ಎಷ್ಟಿದೆ? ಎಂಟು ಸಾವಿರದ ಒಂದುನೂರ ನಲ್ವತ್ತು ಕೋಟಿ. ಸೆಕ್ ಇದು ರಿಟರ್ನ್ ಎಷ್ಟು ಕೊಟ್ಟಿದೆ? ಮೂವತ್ತಾರು ಪರ್ಸೆಂಟೇಜ್ ಕೊಟ್ಟಿದೆ. ಇನ್ನು ಇದ್ರದ್ದು ವ್ಯಾಲ್ಯೂಯೇಷನ್ ಮಾಡೋದಾದರೆ ನೋಡಿ, very positive valuation, four out of five, three out of five attractive, one out of five below average ಅಂತಿದ್ದಾರೆ. ಪಿ ರೇಷಿಯೋ ಸೆವೆಂಟಿ ಇದೆ, R O E twenty two ಇದೆ. ಡಿವಿಡೆಂಡು ಇನ್ನೂವರೆಗೆ ಕೊಟ್ಟಿಲ್ಲ. ಮತ್ತು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಮೆಲ್ ಮಹೀಂದ್ರಾ ಹಾಲಿಡೇಸ್ದು sixty six promoters, five point two five F I Is, almost all ten percentage mutual funds, one point six zero D Is, seventeen point two eight percentage non institution ಸ್ನೇಹಿತರೆ.
ಸೊ ಇವಾಗ ನಾನು ಪಾರ್ಟ್ ಟೂನಲ್ಲಿ ಹತ್ತು ಹೋಟೆಲ್ ಸ್ಟಾಕ್ಗಳ ಒಂದು ಮಾಹಿತಿ ಸಂಕ್ಷಿಪ್ತ ವಿವರಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಡೀಟೇಲ್ಸ್ ಆಗಿ ಅದರ ಒಂದು ಪ್ಯಾ ಚಾರ್ಟ್ ಪ್ಯಾಟರ್ನು ಮತ್ತು ಮಿಕ್ಕಿದ್ದು ಅದರದ್ದೆಲ್ಲ ಫೋಟೋ ಕವರೇಜು ಅವನ್ನೆಲ್ಲ ಮಾಡ್ತಾ ಹೋದರೆ ಇನ್ನೂ ವಿಡಿಯೋದ್ದು ಸಮಯ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸಂಕ್ಷಿಪ್ತ ವಿವರಣೆ ಎಷ್ಟು ಸಾಧ್ಯ ಆಯ್ತೋ ಅಷ್ಟು ಇಂಪಾರ್ಟೆಂಟನ್ನು ಕವರೇಜ್ ಮಾಡಿಬಿಟ್ಟು ನಿಮ್ಮ ಮುಂದೆ ಇಟ್ಟಿದ್ದೇನೆ ಸ್ನೇಹಿತರೆ. ನಿನ್ನೆ ಐದು ಹೋಟೆಲ್ ದಿಗ್ಗಜ ಹೋಟೆಲ್ ಸ್ಟಾಕ್ಗಳ ಮಾಹಿತಿ ಕೊಟ್ಟಿದ್ದೆ. ಇವತ್ತು ಒಂದು ಹತ್ತು ಸ್ಟಾಕ್ಗಳ ಮಾಹಿತಿ ಕೊಟ್ಟಿದ್ದೀನಿ ಹೋಟೆಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ I hope ನಿಮಗೆ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಮತ್ತೆ ತಡ, ಈಗ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹಿಟ್ the like button. ಇನ್ನೊಂದು ಹೋಟೆಲ್ ಇಂಡಸ್ಟ್ರಿ ಕವರೇಜ್ ಮಾಡಿದ್ದ ಉದ್ದೇಶ ಏನಂದರೆ, ವೆಕೇಶನ್ ನಿನ್ನೆನೂ ಹೇಳಿದ್ದೆ, ಇವಾಗೂ ಹೇಳ್ತಾ ಇದ್ದೀನಿ. ಸಮ್ಮರ್ ವೆಕೇಷನ್ ಇದೆ. ವೆಕೇಷನ್ನಲ್ಲಿ ಫ್ಯಾಮ್ಲಿ ಟೂರ್ ಮಾಡ್ತಾ ಇರ್ತಾರೆ, ಟ್ರಿಪ್ಗೆ ಹೋಗ್ತಾ ಇರ್ತಾರೆ. ಸಣ್ಣ ಹೋಟೆಲ್ನಿಂದ ಹಿಡಿದು ದೊಡ್ಡ ದೊಡ್ಡ ಹೋಟೆಲ್ವರೆಗೆ, ಸೆವೆನ್ ಸ್ಟಾರ್ ಹೋಟೆಲ್ವರೆಗೆ ಎಲ್ಲ ಹೋಟೆಲ್ಗಳನ್ನು ನಾನು ಕವರೇಜ್ ಮಾಡಿದ್ದೇನೆ. ಏನಕ್ಕೆ ಅಂದರೆ ಅವರವರ ಒಂದು ಬಜೆಟ್ಗೆ ಅನುಸಾರವಾಗಿ ಹೋಟೆಲ್ ಪಿಕ್ ಮಾಡಲಿಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಂದು. ಇನ್ನೊಂದು ಇಲೆಕ್ಷನ್ ಇರೋದ್ರಿಂದ ಇಲೆಕ್ಷನ್ ಮುಗಿದ ನಂತರ ಎಲ್ಲ ಹೋಟೆಲ್ಗಳು ರಾಜಕೀಯ ಚಟುವಟಿಕೆಗಳಿಗೆ ಬುಕ್ ಆಗ್ತವೆ. ಹೀಗಾಗಿ ಒಂದು ಬೂಮಪ್ ರ್ಯಾಲಿ ಬರುತ್ತೆ. ನಾನು ನೋಡಿದ್ರೆ, ನಾನು ಸ್ಟಡಿ ಮಾಡಿ, ನಾನು ಇವಾಗ ನಿಮ್ಮ ಮುಂದೆ ವಿಡಿಯೋದಲ್ಲಿ ಇಟ್ಟಿರ್ತಕ್ಕಂಥ ಸುಮಾರು ಹದಿನೈದು ಸ್ಟಾಕ್ಗಳಲ್ಲಿ ಎಲ್ಲ ಸ್ಟಾಕ್ಗಳು ಒನ್ ಇಯರ್ ರಿಟರ್ನ್ ನೋಡಿ ಎಲ್ಲ ಸ್ಟಾಕ್ಗಳು ಚೆನ್ನಾಗಿ ರಿಟರ್ನ್ ಕೊಟ್ಟಿವೆ. ಯಾವುದು ಯಾವ ಹೋಟೆಲ್ ಸ್ಟಾಕ್ ಕೂಡ ನೆಗೆಟಿವ್ ರಿಟರ್ನ್ ಕೊಟ್ಟಿಲ್ಲ ಹದಿನೈದು ಸ್ಟಾಕ್ಗಳು. ಹೀಗಾಗಿ ಎಸ್ ಐ ಪಿ ಇನ್ವೆಸ್ಟ್ ಮಾಡಲಿಕ್ಕೆ ಅನುಕೂಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಹೋಟೆಲ್ ಸ್ಟಾಕ್ಗಳಲ್ಲಿ ಎಸ್ ಐ ಪಿ ಮಾಡಿಬಿಟ್ಟು ಸುಮ್ಮನೆ ಒಂದು ಫೈವ್ ಟು ಟೆನ್ ಇಯರ್ಸ್ ಹಾಗೆ ಬಿಡ್ಬೋದು, ಲಾಂಗ್ ಟರ್ಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. I hope F ಡಿಗಿಂತ ಚೆನ್ನಾಗಿ ರಿಟರ್ನ್ ಕೊಡ್ತೇವೆ. I hope ನಿಮಗೆ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟನ್ನು ತಿಳಿಸಿ ಮತ್ತು don't forget to hit the like button. Thank you friends, thank you all.